ಇಂದು ನಾವು ಒಂದು ಪ್ರಮುಖ ವಿಷಯದ ಬಗ್ಗೆ ಚರ್ಚಿಸುತ್ತಿದ್ದೇವೆ. ಮಧ್ಯಮ ವರ್ಗದ ಕುಟುಂಬಗಳಿಗೆ ಹೆಚ್ಚುವರಿ ಆದಾಯದ ಮೂಲ ಏಕೆ ಬೇಕು? ನಾವೆಲ್ಲರೂ ನಮ್ಮ ಜೀವನ ನಡೆಸಲು ಕಷ್ಟಪಡುತ್ತೇವೆ. ಬೆಳಿಗ್ಗೆ ಉದ್ಯೋಗ, ಸಂಜೆ ಜವಾಬ್ದಾರಿಗಳು, ಇಎಂಐ, ವಿದ್ಯುತ್ ಬಿಲ್ಗಳು, ಶಾಲಾ ಶುಲ್ಕಗಳು, ಹಬ್ಬದ ಖರ್ಚುಗಳು. ಜೀವನವು ಒಂದು ಚಕ್ರದಲ್ಲಿ ಸಾಗುತ್ತಲೇ ಇರುತ್ತದೆ. ಆದರೆ ಒಂದು ಪ್ರಶ್ನೆ ಉಳಿದಿದೆ. ಊಹಿಸದ ಖರ್ಚು ಬಂದಾಗ ಏನಾಗುತ್ತದೆ? ಒಂದು ವೇಳೆ ನಾವು ನಮ್ಮ ಕೆಲಸವನ್ನು ಕಳೆದುಕೊಂಡರೆ ಅಥವಾ ಆರೋಗ್ಯ ಸಮಸ್ಯೆಯನ್ನು ಎದುರಿಸಿದರೆ? ಆಗ ನಮ್ಮ ಸ್ಥಿರತೆ ಅಲುಗಾಡಲು ಪ್ರಾರಂಭವಾಗುತ್ತದೆ. ಪ್ರಸ್ತುತ ಪರಿಸ್ಥಿತಿ: ಇಂದಿನ ಭಾರತದಲ್ಲಿ ಹೆಚ್ಚಿನ ಕುಟುಂಬಗಳು ಮಧ್ಯಮ ವರ್ಗಕ್ಕೆ ಸೇರಿವೆ. ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾರೆ, ಆದರೆ ಆದಾಯ ಸೀಮಿತವಾಗಿದೆ ಮತ್ತು ಖರ್ಚುಗಳು ಹೆಚ್ಚುತ್ತಲೇ ಇರುತ್ತವೆ. ಇಂಧನ ಬೆಲೆಗಳು ಏರುತ್ತಿವೆ. ಶಿಕ್ಷಣ, ವೈದ್ಯಕೀಯ ವೆಚ್ಚಗಳು ಮತ್ತು ಮನೆ ಬಾಡಿಗೆ ದುಬಾರಿಯಾಗುತ್ತಿವೆ, ಆದರೆ ಸಂಬಳಗಳು ಒಂದೇ ಆಗಿರುತ್ತಿವೆ. ಇದರಿಂದಾಗಿ ಅನೇಕ ಜನರು ಸಾಲಕ್ಕೆ ಬೀಳುತ್ತಾರೆ ಅಥವಾ ತಮ್ಮ ಕನಸುಗಳನ್ನು ತ್ಯಜಿಸುತ್ತಾರೆ. ಹಣದ ಕೊರತೆಯಿಂದಾಗಿ ಮಕ್ಕಳ ಶಿಕ್ಷಣ, ಪೋಷಕರ ಆರೈಕೆ ಅಥವಾ ಸಣ್ಣ ವೈಯಕ್ತಿಕ ಆಸೆಗಳು ಸಹ ವಿಳಂಬವಾಗುತ್ತವೆ. ತಿಂಗಳಿಗೆ 40,000 ರೂಪಾಯಿ ಗಳಿಸುವ ಮಧ್ಯಮ ವರ್ಗದ ತಂದೆಯನ್ನು ಪರಿಗಣಿಸಿ. ಅದರಿಂದ ಮನೆ ಬಾಡಿಗೆ 10,000, ಮಕ್ಕಳ ಶಿಕ್ಷಣ 8,000. ದಿನಸಿಗಳು 10,000 ರೂಪಾಯಿ, ಇತರ ಖರ್ಚುಗಳು 8,000 ರೂಪಾಯಿ. ಉಳಿದಿರುವ ಬಾಕಿ ಕೇವಲ 4,000 ರೂಪಾಯಿ. ಈಗ ಸಣ್ಣ ತುರ್ತು ಪರಿಸ್ಥಿತಿಯನ್ನು ಊಹಿಸಿ. 15,000 ರೂಪಾಯಿ ಆಸ್ಪತ್ರೆ ಬಿಲ್. ಅವರು ಹಣವನ್ನು ಎರವಲು ಪಡೆಯಲು ಬಲವಂತವಾಗುತ್ತಾರೆ. ಅವರ ಕಠಿಣ ಪರಿಶ್ರಮವು ಬದುಕಲು ಸಹಾಯ ಮಾಡುತ್ತಿದೆ ಎಂದು ಇದು ತೋರಿಸುತ್ತದೆ. ಆದರೆ ಅವರ ಜೀವನವು ಬೆಳೆಯುತ್ತಿಲ್ಲ. ಇಂದು ನಮಗೆ ಬೇಕಾಗಿರುವುದು ಹೆಚ್ಚುವರಿ ಆದಾಯದ ಮೂಲ. ನಿಯಮಿತ ಉದ್ಯೋಗವನ್ನು ಮೀರಿ ಗಳಿಕೆಯನ್ನು ಒದಗಿಸುವ ನಿಷ್ಕ್ರಿಯ ಆದಾಯ. ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಮನೆಯಿಂದಲೇ ಕೆಲಸ ಮಾಡಲು ಹಲವು ಅವಕಾಶಗಳಿವೆ. ಅಂತಹ ಒಂದು ಆಯ್ಕೆ modicare. Modicare ನಂಬಿಕೆ ಮತ್ತು ಅವಕಾಶವನ್ನು ನೀಡುತ್ತದೆ. ಇದು ಎರಡು ಮುಖ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಗ್ರಾಹಕ ಸ್ವಾತಂತ್ರ್ಯ, ಗ್ರಾಹಕ ಆಜಾದಿ, ನೀವು ಖರೀದಿಸುವಾಗ ಗಳಿಸಿ. ತಂಡ ನಿರ್ಮಾಣ ಆದಾಯ, ಇತರರು ಪ್ರಗತಿ ಸಾಧಿಸಲು ಸಹಾಯ ಮಾಡಿ ಮತ್ತು ನೀವು ಸಹ ಪ್ರಯೋಜನ ಪಡೆಯುತ್ತೀರಿ.
ನೀವು ನಿಮ್ಮ ಸ್ವಂತ ವೇಳಾಪಟ್ಟಿಯ ಪ್ರಕಾರ ಕೆಲಸ ಮಾಡಬಹುದು, ಬೆಳಿಗ್ಗೆ, ಸಂಜೆ ಅಥವಾ ವಾರಾಂತ್ಯದಲ್ಲಿ. ಕಡಿಮೆ ಹೂಡಿಕೆ, ಸ್ಥಿರ ಪ್ರಯತ್ನ ಮತ್ತು ನಿರಂತರ ಕಲಿಕೆಯೊಂದಿಗೆ ಇದು ಹೆಚ್ಚುವರಿ ಆದಾಯಕ್ಕೆ ಪ್ರಾಯೋಗಿಕ ಮಾರ್ಗವಾಗುತ್ತದೆ. ತೀರ್ಮಾನ: ಹೆಚ್ಚುವರಿ ಆದಾಯ ಕೇವಲ ಹಣದ ಬಗ್ಗೆ ಅಲ್ಲ, ಇದು ಭದ್ರತೆ, ಆತ್ಮವಿಶ್ವಾಸ ಮತ್ತು ಸ್ವಾತಂತ್ರ್ಯವನ್ನು ಪ್ರತಿನಿಧಿಸುತ್ತದೆ. ಇಂದು ನೀವು ಹೊಸ ದಿಕ್ಕನ್ನು ಆಯ್ಕೆ ಮಾಡಬಹುದು. ಗ್ರಾಹಕ ಆಜಾದಿಯಂತಹ ವೇದಿಕೆಗಳು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಲು ಸಹಾಯ ಮಾಡುತ್ತವೆ. ಹಣಕಾಸಿನ ಮಿತಿಗಳಿಂದ ನಿಮ್ಮ ಕನಸುಗಳನ್ನು ಬಿಟ್ಟುಕೊಡಬೇಡಿ. ನಿಮ್ಮ ಭವಿಷ್ಯವನ್ನು ಬೆಂಬಲಿಸುವ ಹೊಸ ಆದಾಯದ ಮೂಲವನ್ನು ಕಂಡುಕೊಳ್ಳಿ.
ನೀವು ಮನೆಯಿಂದಲೇ ಮೊಬೈಲ್ ಮೂಲಕ ಕೆಲಸ ಮಾಡಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಡೈರೆಕ್ಟ್ ಸೆಲ್ಲಿಂಗ್ ಉದ್ಯಮದಲ್ಲಿ ನಿಮ್ಮ ಯಶಸ್ಸಿಗೆ ಈ ಚಾನೆಲ್ ಕೈ ಹಿಡಿದು ಮಾರ್ಗದರ್ಶನ ನೀಡುತ್ತದೆ.